ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಕೊನೆಗೂ ಕೂಡ ಭಾರ್ಗವಿ ಸೋಲೆ ನೋಡದಿರೋ ಜಿಪಿಗೆ ಸೋಲು ನುಡಿಸಿದ್ದಾರೆ. ಈ ಕಡೆ ಮೀಡಿಯಾದವರೆಲ್ಲ ಭಾರ್ಗವಿಯನ್ನು ಕವರ್ ಮಾಡಿ, ಏನು ಮೇಡಮ್, ಕೊನೆಗೂ ಕೂಡ ಸೋಲನ್ನು ನೋಡ್ದಿರೋ ಜಿ.ಪಿ. ಪಾಟೀಲ್ ಸರ್ಗೆ ಸೋಲಿನ ರುಚಿಯನ್ನು ತೋರಿಸ್ಬಿಟ್ರಿ, ನಿಜವಾಗ್ಲೂ ಏನು ಹೇಳಬೇಕು ಅಂತಲೇ ಗೊತ್ತಾಗ್ತಿಲ್ಲ, ಏನು ನಿಮ್ಮ ರಿಯಾಕ್ಷನ್ ಅಂತಿದ್ರೆ ನ್ಯಾಯಕ್ಕೆ ಜಯ ಸಿಕ್ಕಿದೆ ಅಷ್ಟೇ ಅಂತ ಹೇಳ್ತಾರೆ. ಅತ್ತೆಗೊಂದು ಕಾಲ ಸೊಸೆಗೊಂದು ಕಾಲ ಅಂತಂದ್ವಿ, ಈಗೇನು ಮೇಡಮ್ ಮಾವಂಗೊಂದು ಕಾಲ ಸೊಸೆಗೊಂದು ಕಾಲ, ಕೊನೆಗೂ ಕೂಡ ನಿಮ್ಮ ಮಾವ ಸೋತೆ ಇರಲಿಲ್ಲ, ಅಂಥದ್ರಲ್ಲಿ ಸೊಸೆ ಮುಖಾಂತರನೇ ಸೋಲನ್ನು ನೋಡಬೇಕಾಯ್ತಲ್ಲ ಅಂತ ಹೇಳಿದಾಗ ಆ ರೀತಿ ಏನಿಲ್ಲ, ಗೆಲುವು ಜಯ ನ್ಯಾಯಕ್ಕೆ ಸಿಕ್ಕಿದೆ ಅಂತ ಹೇಳಿ ಭಾರ್ಗವಿ ಹೇಳ್ತಾರೆ. ಇದನ್ನೆಲ್ಲ ನೋಡಿದ ರವೀಂದ್ರ ಅವ್ರಿಗೆ ಶಾಕ್ ಆಗುತ್ತೆ, ನನ್ನ ಮಗಳು ಜಿ.ಪಿ. ಪಾಟೀಲ್ ಮಗಳ ಅಂತ ಅನ್ಸುತ್ತೆ. ಹಾಗಾಗಿ ಜಿ.ಪಿ. ಮನೆಗೆ ಹೋಗಿದೆ, ಕ್ಲಾರಿಟಿ ತಗೋಬೇಕು ಅಂತ ಮನೆಗೆ ಹೋಗ್ತಿದ್ದಾರೆ. ಇತ್ತ ಕಡೆ ಇನ್ಸ್ಪೆಕ್ಟರ್ ಸ್ಫಟಿಕ ಮತ್ತು ಭಾರ್ಗವಿಗೆ ಧನ್ಯವಾದ ತಿಳಿಸ್ತಿದ್ದಾರೆ, because ಸಂಧ್ಯಾ ಸಾವಿಗೆ ನ್ಯಾಯ ಸಿಕ್ಕಿದ್ದಕ್ಕೆ ಕಾರಣ ನೀವಿಬ್ಬರೇ ಅಂತ. ಜೊತೆಗೆ ಇಲ್ಲಿ ಭಾರ್ಗವಿ ಜಿಪಿಗೆ ಚೊಳ್ಳೆ ಹಣ್ಣನ್ನು ತಿನ್ನಿಸಿದ್ರು. ಒಂದು ವಿಡಿಯೋವನ್ನು ಅವರ ಪರವಾಗಿರುವುದನ್ನು ಬಿಟ್ಟು ಮುಂದೆ ಇರೋ ವಿಡಿಯೋಗಳನ್ನು ಕೋರ್ಟಿನ ಮುಂದೆ ಸಬ್ಮಿಟ್ ಮಾಡಿ ಜಿ.ಪಿ. ಪಾಟೀಲ್ಗೆ ಸೋಲಿನ ರುಚಿಯನ್ನು ಕೊಟ್ಟಿದ್ದು ನಿಜಕ್ಕೂ ಕೂಡ ಇನ್ಸ್ಪೆಕ್ಟರ್ ಪ್ರತಾಪ್ ಭಾರ್ಗವಿಯನ್ನು ಹೊಗಳುತ್ತಿದ್ದಾರೆ. ಇತ್ತ ಕಡೆ ಸ್ಫಟಿಕಾಗೆ ಧೈರ್ಯ ಹೇಳಿ ಇನ್ನು ಮುಂದೆ ನಾನು ನಿನ್ನ ಜೊತೆ ಇದ್ದೀನಿ ಅಂತ ಭಾರ್ಗವಿ ಹೇಳ್ತಾರೆ. ಈ ಕಡೆ ಅರ್ಜುನ್ ಹತ್ರ ಬಂದಿದ್ದೆ, ನೋಡಿದ್ರೆ ವಿಕ್ಕಿ ತಪ್ಪು ಮಾಡಿಲ್ಲ ಅಂತಿದ್ರೆ ಈಗಲಾದರೂ ಗೊತ್ತಾಯ್ತಾ ವಿಕ್ಕಿನೇ ತಪ್ಪಿತಸ್ತ ಅಂತ, ಎಷ್ಟು ಬಗೆಯಿಂದ ಹೇಳಿದೆ, ಬಟ್ ನನ್ನ ಮಾತನ್ನು ಕೇಳಲಿಲ್ಲ ನೀವು ಅಂತ ಭಾರ್ಗವಿ ಹೇಳಿದ್ರೆ, ಅವನು ಕೊಡದೆ ಈ ಥರ ಮಾಡಿದಾನೆ ಅಂದರೆ ನನಗೆ ನಂಬೋಕ್ಕಾಗ್ತಿಲ್ಲ ಅಂದಾಗ ಕೊಡದೆ ಅಲ್ವಾ ಸಂಧ್ಯಾ ಮೇಲೆ ಅಟ್ಯಾಕ್ ಮಾಡಿದವನು ಅಂತ ಭಾರ್ಗವಿ ಹೇಳಿದ್ರೆ, ಇಲ್ಲ ಆ ರೀತಿ ಮಾಡಿರೋದಕ್ಕೆ ಸಾಧ್ಯ ಇಲ್ಲ, ಈಗೇನಾದರೂ ತಪ್ಪಿತಸ್ತ ಅಂತ ಗೊತ್ತಾಗಿ ಜೈಲಿಗೆ ಹೋದರೆ ನನ್ನ ತಂಗಿ ಬದುಕು ಏನಾಗಬೇಡ ಅಂತ ಅರ್ಜುನ್ ಹೇಳಿದೆ. ಭಾರ್ಗವಿ ಮೇಲೆ ರುಚಿ ಕೇಳ್ತಾರೆ. ತದನಂತರ ಇತ್ತ ಕಡೆ ರವೀಂದ್ರ ಅವರು ಮನೆಗೆ ಬಂದದ್ದೆ. ಈ ಕಡೆ ಬೃಂದ, ಹೌದು ನಿಮ್ಮ ಮಗಳು ಜಿ.ಪಿ. ಪಾಟೀಲ್ ಮಗ ಎರಡನೇವ್ರನ್ನೇ ಮದುವೆ ಆಗಿರೋದು, ಬಟ್ ಭಾರ್ಗವಿ ಗೊತ್ತಿರಲಿಲ್ಲ ಈ ಮನೆಗೆ ಬಂದಾಗ ಜಿ.ಪಿ. ಮಗ ಅಂತ ಹೇಳಿ ಅಂತ ಹೇಳ್ತಾರೆ. ಜೊತೆಗೆ ಜಿ.ಪಿ. ನಮ್ಮ ಮಾವನ ವಿರುದ್ಧ ಸಿಡಿದಿದ್ಲಲ್ವ, ನಮ್ಮ ಮಾವನ್ನೇ ಸೋಲ್ಸೋಕೆ ಬಂದಲ್ವ, ಅದಕ್ಕೆ ನಮ್ಮ ಮಾವನೇ ಅವಳ ವಿರುದ್ಧ ಪ್ರೀತಿಯ ಬಾಣವನ್ನು ಹೂಡಿ ಈ ರೀತಿ ಆಕೆಯನ್ನು ಟ್ರ್ಯಾಪ್ ಮಾಡಿದ್ದು ಅನ್ನೋ ರೀತಿಯಲ್ಲಿ ಬೃಂದ ಅಪ್ಪನ ಜೊತೆ ಮಾತಾಡ್ತಾರೆ. ಈ ಕಡೆ ನಿರ್ಮಲ ಪಾಟೀಲ್ ಎಲ್ಲರೂ ಕೂಡ ರವೀಂದ್ರ ಅವ್ರಿಗೆ ಅವಮಾನ ಮಾಡಿ ಕಳಿಸ್ತಿರ್ತಾರೆ. ಅಷ್ಟರಲ್ಲಿ ಜಿ.ಪಿ. ಬಂದಾಗ ಜಿ.ಪಿಯನ್ನು ಕೂಡ ಪ್ರಶ್ನೆ ಮಾಡ್ತಾರೆ ರವೀಂದ್ರ ಅವರು. ಜಿ.ಪಿ. ಕೂಡ ಸಿಡಿದು ಹೇಳ್ತಾರೆ. ತದನಂತರ ಮನೆಯಿಂದಾಚೆ ಅರ್ಜುನ್ ಮತ್ತು ಭಾರ್ಗವಿಯನ್ನು ಭೇಟಿ ಮಾಡಿ, ಯಾಕಪ್ಪ ಈ ರೀತಿ ಮಾಡ್ದೆ, ಜಿ.ಪಿ. ಕಂಡ್ರೆ ಆಗಲ್ಲ ಅಂತ ಗೊತ್ತಿತ್ತು ಈ ರೀತಿ ಮಾಡ್ತೀಯಲ್ಲ ಅಂದಾಗ ನಿಮ್ಮ ಮಗಳನ್ನ ಮನೆಗೆ ಕರ್ಕೊಂಡೋಗಿ ಚೆನ್ನಾಗಿ ನೋಡ್ಕೊಂಡಿದ್ರೆ ತಾನೇ ಇವತ್ತು ನಮ್ಮ ಮನೆಯವ್ರಿಗೆ ನೆಮ್ಮದಿ ಇಲ್ಲ ಅಂತ ಅರ್ಥ. ಈ ಮಾತನ್ನು ಕೇಳಿ ಭಾರ್ಗವಿ ಸಿಡಿದು ಹೇಳ್ತಿದ್ದಾರೆ. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೋಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನು ಮರಿ.